ಆರ್‌ಟಿಐ ಕಾರ್ಯಕರ್ತೆ ವಿನಾಯಕ್ ಬಾಳಿಗಾ ಕೊಲೆ ಆದ್ ಇನಿಕ್ ಎಣ್ಮ ವರ್ಷ ಆತುಂಡು. ಆಂಡ ಬಾಳಿಗಾ ಕುಟುಮಗ್ ನ್ಯಾಯ ಕೊರ್ಪಾವುನೆಟ್ ಬಿಜೆಪಿ ಬೊಕ ಕಾಂಗ್ರೆಸ್ ಸರ್ಕಾರಲು ಸಂಪೂರ್ಣ ವಿಫಲ ಆತುಂಡು ಪಂದ್ ಹಿರಿಯ ವಿಚಾರವಾದಿ, ಸಾಮಾಜಿಕ ಹೋರಾಟಗಾರೆ ಪ್ರೊಫೆಸರ್ ನರೇಂದ್ರ ನಾಯಕ್ ಆರೋಪ ಮಲ್ತುದೆರ್. ದೇಶಪ್ರೇಮಿ ಸಂಘಟನೆಲೆದ ಒಕ್ಕೂಟ ಬೊಕ ಪ್ರಗತಿಪರೆರ್ ನಗರದ ಕಾರ್ ಸ್ಟ್ರೀಟ್ ವೆಂಕಟರಮಣ ದೇವಲ್ಯದ ಎದುರುಡು ಅಟ್ಟನೆ ಮಲ್ತಿನ ಕಾಲ್ನಡಿಗೆ ಜಾಥಡ್ ಆರ್ ಚಾಲನೆ ಕೊರ್ದು ಪಾತೆರಿಯೆರ್. ಪ್ರತಿ ವರ್ಷಲ ನ್ಯಾಯಗ್ ಬೋಡಾದ್ ಆಗ್ರಹ ಮಲ್ತೊಂದುಲ್ಲ, ಆಂಡ ನ್ಯಾಯ ಮಾತ್ರ ತಿಕ್ಕುದಿಜಿ. ಬಿಜೆಪಿದ ಸಂಸದೆರ್ ಶಾಸಕೆರ್ ಹತ್ಯೆಯಾಯಿನ ವಿನಾಯಕ್ ಬಾಳಿಗೆರ್ನ ಇಲ್ಲಗ್ ಭೇಟಿ ಕೊರ್ತಿಜೆರ್. ಕಾಂಗ್ರೆಸ್ ನಾಯಕಿ ಪುಷ್ಪಾ ಅಮರ್‌ನಾಥ್ ರಡ್ಡ್ ವರ್ಷಗ್ ದುಂಬು ಉಂದುವೇ ಜಾಗಡ್ ಉಂತುದು ಭರವಸೆದ ಪಾತೆರ ಪಂದ್ ಇತ್ತೆರ್. ಆಂಡ ನ್ಯಾಯನೇ ತಿಕ್ಕುದಿಜಿ. ರಾಜ್ಯಡ್ ಸುದ್ದಿಯಾಯಿನ ಸೌಜನ್ಯ ಬೊಕ್ಕ ವಿನಾಯಕ್ ಬಾಳಿಗ ಪ್ರಕರಣಗ್ ಬಿಜೆಪಿ ಕಾಂಗ್ರೆಸ್ ಪಕ್ಷದ ಅಸಡ್ಡೆನೆ ಕಾರಣ ಪಂದ್ ಪಂಡೆರ್. ಕಾಲ್ನಡಿಗೆ ಜಾಥಡ್ Doctor P V Bhandari, M G Hegde, Munir Katipalla ಅತ್ತಂದೆ ಒಂಜಾತ್ ಜನ ಪಾಲ್ಪಡೆತೆರ್.
ಬಾರಿ ಇನ್ನೂ ನಿಮ್ಮ ಕಣ್ಣು ತೆರೆಯಲಿಲ್ಲ, ಎಲ್ಲ ನವರಂಧ್ರಗಳನ್ನು ಮುಚ್ಚಿ ಕೂತಿದ್ದೀರ. ಯಾಕೆ ಹೇಳುವುದೆಂದರೆ ಇಂಥ ಒಂದು ಅನ್ಯಾಯ ನಡೆದು ಎಂಟು ವರ್ಷ ಆದರೂ ಇದೇ ಕೇಸಿನ ಟ್ರಯಲ್ mangalore ಇನಿಂದ ಬೆಂಗಳೂರಿಗೆ ಶಿಫ್ಟ್ ಮಾಡಬೇಕೆಂಬ ಅಪ್ಲಿಕೇಶನ್ ಅನ್ನ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೊಟ್ಟರು. ಇನ್ನು ತೆರೆಯದ ನಿಮ್ಮ ಕಣ್ಣಿಗೆ, ನಿಮ್ಮ ನರ್ವಸ್ ಸಿಸ್ಟಮಿಗೆ, ನಿಮ್ಮ ನರಮಂಡಲಕ್ಕೆ ಇದೇ ಬೇಕಾದ ಒಂದು ಶಬ್ದ ಮಾತ್ರ, ನರಸತ್ತವರು ಅಷ್ಟೇ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಯಾವುದೇ ನಾಚಿಕೆ ಇಲ್ಲ, ಯಾವುದೇ ಮುಜುಗರ ಇಲ್ಲ. ಇಲೆಕ್ಷನ್ಸ್ ಬಂತು, ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಹಿಂದಿನ ಎಂ ಪಿಗಳನ್ನ ಬಿಜೆಪಿ ಪಕ್ಷ ಚೇಂಜ್ ಮಾಡಿದೆ. ಹದಿನೈದು ವರ್ಷ ಎಂ ಪಿ ಆಗಿದ್ದರು. ಬಾಳಿಗ ಸತ್ತ ಎಂಟು ವರ್ಷದ ಮೇಲೂ ಎಂ ಪಿ ಆಗಿದ್ದರು. ಒಂದೇ ಒಂದು ದಿವಸ ತಮ್ಮ ಪಕ್ಷದ ಕಾರ್ಯಕರ್ತರ ಮನೆಗೆ ಹೋಗುವ ಸೌಜನ್ಯವನ್ನು ತೋರದ ಈಗ ನೀವು ಮಾಜಿಯಾಗಿದ್ದೀರಿ. ಈಗಲಾದರೂ ಬರ್ತೀರಾ ನೋಡೋಣ. ಮುಂದೆ ಇದೇ ಪಕ್ಷದಿಂದ ಚುನಾವಣೆಗೆ ನಿಂತಿರುವವರೇ, ನಿಮಗೂ ಒಂದು ಓಪನ್ ತೆರೆದ ಸವಾಲು. ನಿಮ್ಮದೇ ಪಕ್ಷದ ಕಾರ್ಯಕರ್ತರ ಕೊಲೆಯಾಗಿ ಎಂಟು ವರ್ಷ ಆಗಿದೆ, ನೀವಾದರೂ ಅವರ ಮನೆಗೆ ಹೋಗುವ ಸೌಜನ್ಯ ತೋರಿಸುತ್ತೀರಾ ಅಂತ ತೆರೆದ ಸಭೆಯಲ್ಲಿ ನಿಮ್ಮನ್ನು ಕೇಳಬೇಕಾಗಿದೆ.
ಎಸ್, ನೀತಿ ಸಂಹಿತೆ ಇದೆ, ಕರೆಕ್ಟ್. ಆದ ಕಾರಣ ಕಾಂಗ್ರೆಸ್ ಬಗ್ಗೆ ಮಾತಾಡ್ಬೇಕಿಲ್ಲಿ. ಬಾಳಿಗ ಸತ್ತಾಗ ಶಾಸಕರಾಗಿದ್ದ ಜೆ ಆರ್ ಲೋಬರ್ ಅವರು ಮನೆಗೆ ಹೋದರು, ಮೊಸಳೆ ಕಣ್ಣೀರು ಸುರಿಸಿದರು, ಮತ್ತೆ ಬಾಯಿ ತೆಗಿಲಿಲ್ಲ ಸ್ವಾಮಿ, ಮುಚ್ಚಿಕೊಂಡೇ ಇದ್ದಾರೆ, ಇವತ್ತಿಗೂ ಮುಚ್ಚಿಕೊಂಡೇ ಇದ್ದಾರೆ. ಮಾಜಿ ಶಾಸಕರಾದ್ರೂ ಅವರು ಬಾಯಿ ತೆಗಿಲಿಲ್ಲ. ಮುಂದೆ ಬಿಜೆಪಿ ಶಾಸಕರು ಬಂದ್ರೆ ಅವರ ಬಗ್ಗೆ ಈಗಾಗಲೇ ಗುಣಗಾನಗಳಾಗಿವೆ, ಹೆಚ್ಚು ಮಾತನಾಡ್ಲಿಕ್ಕೆ ಹೋಗುವುದಿಲ್ಲ. ಆದರೆ ಎರಡು ವರ್ಷದ ಹಿಂದೆ ಇದೇ ಸ್ಥಳದಲ್ಲಿ ನಿಂತಿದ್ರು ಒಬ್ಬರು ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡ, ಎಂತವರ ಹೆಸರು ಹೆಸರು ಪುಷ್ಪಾ ಅಮರ್ನಾಥ್. ನಮ್ಮ ಪಕ್ಷ ಆಳ್ವಿಕೆಗೆ ಬರಲಿ, ಇವರಿಗೆ ಪೂರ್ತಿ ಸಹಾಯ ಮಾಡ್ತೇವೆ ಅಂತ ಹೇಳಿದವರು ಇವತ್ತು ಎಲ್ಲಿದ್ದಾರೆ ಎಂಬ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿದೆ. ಇಬ್ಬರಿಗೂ ಕೇಳ್ತೇವೆ ಸ್ವಾಮಿ, ಕಾಂಗ್ರೆಸ್ಸಿಗೂ ಕೇಳ್ತೇವೆ, ಬಿಜೆಪಿಗೂ ಕೇಳ್ತೇವೆ. ಯಾಕೆಂದ್ರೆ ಕೆಲವು ಪ್ರಕರಣದಲ್ಲಿ ನೀವಿಬ್ಬರು ಒಟ್ಟಿಗಿದ್ದೀರಾ. ಸೌಜನ್ಯ ಪ್ರಕರಣ ಒಂದು, ಬಾಳಿಗ ಪ್ರಕರಣ ಇನ್ನೊಂದು. ಗವರ್ಮೆಂಟ್ ಚೇಂಜ್ ಆದರೂ ಪ್ರಕರಣದಕ್ಕೆ ಇರುವ ಅಸಡ್ಡೆಯಲ್ಲಿ ಯಾವುದೇ ಬದಲಾವಣೆ ಕಾಣುತ್ತಾ ಇಲ್ಲ. ನಾಚಿಕೆ ಗೇಡಿದು, ನಾಚಿಕೆ ಇಲ್ಲದ ಇಬ್ಬರು ನೀವು. ಇದನ್ನು ಘಂಟಾ ಘೋಷವಾಗಿ ಹೇಳ್ತಾ ಇದ್ದೇನೆ, ಸಮಾನವಾಗಿ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಚುನಾವಣಾ ನೀತಿ ಸಂಹಿತೆ ಇದೆ, ಇಬ್ಬರ ಬಗ್ಗೆಯೂ ಸಮಾನವಾಗಿ ಹೇಳಬೇಕಾಗಿದೆ, ಬೆಟ್ಟು ತೋರಿಸಬೇಕಾಗಿದೆ. ಯಾಕೆಂದ್ರೆ ಇಬ್ಬರು ನೀವು ಯಾವುದೇ ಸಹಾಯ ಮಾಡಲಿಲ್ಲ. ಇನ್ನಾದರೂ ಎಚ್ಚೆತ್ತು ಈ ಬಡ ಕುಟುಂಬಕ್ಕೆ ಆ ತೀರಿಕೊಂಡ ಅಲ್ಲ ಕೊಲೆಯಾದ ವಿನಾಯಕ ಬಾಳಿಗರಿಗೆ ನ್ಯಾಯ ಒದಗಿಸಲು ಮುಂದಾಗುತ್ತೀರಾ ಅಂತ ಕೇಳಬೇಕು. ಇದೇ ಕೊಲೆ ಪ್ರಕರಣದಲ್ಲಿ ಆರೋಪಿಗಳೊಬ್ಬರು ಕಾಂಗ್ರೆಸ್ ಎಂ ಎಲ್ ಸಿ ಅವರೊಟ್ಟಿಗೆ ಬಹಳ ನಿಕಟ ಸಂಬಂಧವನ್ನು ಇರಿಸಿಕೊಂಡಿದ್ದಾರಂತೆ. ಅದು ಒಂದು ಕೇಳಿದೆ. ಯಾಕೆಂದ್ರೆ ಸ್ಥಾಪಿತ ಹಿತಾಸಕ್ತಿಗಳು ಬಂದಾಗ ಅದರಲ್ಲಿ ಪಕ್ಷಭೇದ ಇಲ್ಲ, ಎಲ್ಲರೂ ಒಂದೇ ಇರ್ತಾರೆ. ಸೊ ಈ ಎರಡು ಮಾತುಗಳನ್ನು ನಾನು ಹೇಳಿ
ಲೀಡರ್ನ ಎಂಕುಲು ಕಾಂಗ್ರೆಸ್ ಕಾರ್ಯಕರ್ತರು ತಪ್ಪಾರು ಪಾತೆರ್ರೆ ಬಲ್ಲಿ.
ನಮ್ಮ
ಎಂಕ್ಲೇನ್ ಎದುರು ಉಂತದ್ ಪಾರ್ನ ಅರ್ಥ ಇತ್ತು, ನಾವು ಅರ್ಥ ಇತ್ತು. ಯಾನ್ ಯಾನಿತ್ತ ಕಾಂಗ್ರೆಸ್ ಕಾರ್ಯಕರ್ತ ತಪ್ಪು.
ನಾವು ಈಗ.